ನೋಡಿ ಫ್ರೆಂಡ್ಸ್, ಮಂಡ್ಯ ಹತ್ರ ತಂದು ಕೊಟ್ಟಿದ್ದೀನಿ. ನಿಮ್ಗೆ ಇದೇ ಥರ ಯಾರು ಬೇಕು ಅಂದರೆ ಕಾಲ್ ಮಾಡಿ. Thank you.
ಯಾರೋ ನೀನು? ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು,
ಮಂಡ್ಯದ ಗಂಡು.
ಅಂತ ನನ್ನ ಅಭಿಮಾನಿಗಳು ಕೊಟ್ಟಿರೋ ಬಿರುದು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಹೇಳಿ ಸರ್. ಸೋಮಶೇಖರ್ ಅಂತ.
ಸೋಮಶೇಖರ್ ಅಂತ. ಅಣ್ಣ, ಯಾವ ಊರಿಂದ ಬಂದಿದ್ದೀರಿ?
ನಾವು ಉಳ್ಳೇನಹಳ್ಳಿಯಿಂದ,
ಉಳ್ಳೇನಹಳ್ಳಿ. ಯಾವ ಊರು ಯಾವ ಊರ ಹತ್ರ ಐತೆ?
ಶಿವಳ್ಳಿ ಹತ್ರ, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ಶಿವಳ್ಳಿ ಗ್ರಾಮದ ಹತ್ರ ಉಳ್ಳೇನಹಳ್ಳಿ ಅಂತ.
ಶಿವಳ್ಳಿ, ಮಂಡ್ಯ ಜಿಲ್ಲೆ. ಹೌದಾ ಸಾ ಅಣ್ಣ, ಈಗ ತಂದು ಕೊಟ್ಟಿದ್ದೀನಿ ಜೋಕಾಲಿ, ಚೆನ್ನಾಗಿದೆ ಕ್ವಾಲಿಟಿ?
ಕ್ವಾಲಿಟಿ ಸೂಪರ್ ಆಗೈತೆ ಕಣ, ಇಷ್ಟ ಆಯ್ತು.
ಇಷ್ಟ ಆಯ್ತಾ ಅಣ್ಣ? ಪ್ರೈಸ್ ಎಲ್ಲ ಓಕೆನಾ?
ಪ್ರೈಸ್ ಎಲ್ಲ ಓಕೆ.
ಈಗ ನಾನು ಬೆಂಗಳೂರು ನಾನು ಬೆಂಗಳೂರಿಂದ ಪ್ರಾಡಕ್ಟ್ ತಂದಿರೋದು ಮಂಡ್ಯಕ್ಕೆ ತಂದು ಕೊಡ್ತಾ ಇದ್ದೀನಿ.
ಬೇರೆ ನಾವು ಬೇರೆ ಕಡೆ
ಖುಷಿನಾ?
ಖುಷಿ ಅಣ್ಣ. ಬೇರೆ ಕಡೆ ಎಲ್ಲ ಮೂರ್ ಸಾವಿರದ ಇನ್ನೂರು, ಮೂರ್ ಸಾವಿರದ ನಾನ್ನೂರು ಹೇಳ್ತಾರೆ, ಇವ್ರು ಎರಡ್ ಸಾವಿರದ ಎಂಟುನೂರು ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತಾ ಅಣ್ಣ.
ಓಕೆ, thanks ಅಣ್ಣ.
Thanks ಅಣ್ಣ.